ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಕಬ್ಬನ್ ಪಾರ್ಕ್ ಅಸೋಸಿಯೇಷನ್ ನ ಅಧ್ಯಕ್ಷರು ಮತ್ತು ವಕೀಲರಾದಂತಹ ಡಾಕ್ಟರ್ ಎಸ್ ಉಮೇಶ್ ಕುಮಾರ್ ಇದ್ದಾರೆ. ಯಾಕಂದ್ರೆ ಬಹಳ ಪ್ರಮುಖವಾಗಿ ಒಂದು ಮಹತ್ತರ ವಿಚಾರವನ್ನ ಇವರು ಪ್ರಸ್ತಾಪ ಮಾಡಿರುವಂತದ್ದು. ಏನ್ ಕಾಲ್ ತುಳಿತಾ ಇತ್ತು RCB ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕಾಲ್ ತುಳಿತ ಆಗಿ 11 ಜನ ಮೃತಪಟ್ಟರು. ಅದಾದ ಬಳಿಕ ಈ ಪ್ರಕರಣ ನಾನಾ ರೀತಿಯ ತಿರುವನ್ನು ತೆಗೆದುಕೊಳ್ತಾ ಇರುವಂತದ್ದು. ಅದರ ಭಾಗವಾಗಿ ಈಗ ಚಿನ್ನಸ್ವಾಮಿ ಕ್ರೀಡಾಂಗಣ ಏನಿದೆ, ಆ ಕ್ರೀಡಾಂಗಣವನ್ನ ಅದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂತದ್ದು, ಅದನ್ನ ನೀವು ವಶಕ್ಕೆ ತೆಗೆದುಕೊಳ್ಳಿ, ಇಲ್ಲಿ ಮೋಜು ಮಸ್ತಿಗೋಸ್ಕರ ಯಾಕೆ ಈ ಕ್ರೀಡಾಂಗಣ ಕೊಡಬೇಕು ಅನ್ನುವಂಥದ್ದು ಮಹತ್ತರವಾದ ಪ್ರಮುಖವಾದ ಪ್ರಶ್ನೆ ಈಗ ಎದ್ದಿರುವಂತದ್ದು. ಬಹುಶಃ ಇವರ ಪ್ರಶ್ನೆಗೆ ಎಲ್ಲರೂ ಕೂಡ ಏನು ಸಪೋರ್ಟ್ ಮಾಡ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಖುದ್ದು ಕೇಂದ್ರಕ್ಕೆ ಪತ್ರ ಬರೆದಕ್ಕೆ ಮುಂದಾಗಿರುವಂತದ್ದು, ಅದು ಎಲ್ಲಾ ದಾಖಲೆಗಳ ಸಮೇತ ಒಂದಷ್ಟು ವಿಡಿಯೋ ಫುಟೇಜ್ ಸಮೇತ ಮುಂದಾಗಿರುವಂತದ್ದು. ನಮ್ ಜೊತೆ ಈಗ ಎಸ್ ಉಮೇಶ್ ಕುಮಾರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಈಗ ನೀವು ಚಿನ್ನಸ್ವಾಮಿ ಕ್ರೀಡಾಂಗಣನೇ ಕೂಡ ನೀವು ಸ್ಥಳಾಂತರ ಮಾಡ್ಬೇಕಾದ್ರೆ ವಶಕ್ಕೆ ತೆಗೆದುಕೊಳ್ಳಿ, ಅದು ಅವಶ್ಯಕತೆ ಇಲ್ಲ ಅಂತ ಹೇಳಿರುವಂತದ್ದು ಹೊಸ ವಿಚಾರ. ಏನ್ ಸರ್ ಈ ನಿಮ್ಮ ಮುಂದಿನ ನಡೆ ಮತ್ತೆ ಏನ್ ವಿಚಾರ ಸರ್ ಇದು?
ಇದೇನಂದ್ರೆ chinnaswamy stadium ಬಂದು ಇದು ಬಂದು ಆರ್ಮಿ ಲ್ಯಾಂಡ್ ಇದು. ಅವಾಗ ಆರ್ಮಿ ಲ್ಯಾಂಡ್ ಇದು. ಆರ್ಮಿ ಲ್ಯಾಂಡ್ ಅವರು 1970 ಒಳಗೆ ಇವರು ನಿಜಲಿಂಗಪ್ಪ ಅವ್ರ ಕಾಲದಲ್ಲಿ ಇಂದಿರಾ ಗಾಂಧಿ ಪೀರಿಯಡ್ ಅಲ್ಲಿ ಇದನ್ನ ಇವರಿಗೆ ಯಾರಿಗೆ ಇವರು ಕ್ರಿಕೆಟ್ ಆಡೋದಕ್ಕೋಸ್ಕರ ಇವರು ಇವ್ರ ಹತ್ರ ಆರ್ಮಿ ಲ್ಯಾಂಡ್ ನ ತಗೊಂಡು ಇವ್ರಿಗೆ ಯಾರು ಕೊಟ್ಟಿರೋದು, ಯಾರಿಗೆ ಸ್ಟೇಟ್ ಗೌರ್ಮೆಂಟ್ ಅವರು. ಅವರು ಒರಿಜಿನಲ್ ಓನರ್ ಬಂದು ಆರ್ಮಿ ಅವರು. ಈ ಲ್ಯಾಂಡ್ ಎಲ್ಲ ಆರ್ಮಿದೆ.
ಹಾ ಹಾ
ಅದಕ್ಕೆ ನೀವು chinnaswamy stadium ಏನಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ಅದು ಕ್ರಿಕೆಟ್ ಆಡ್ಲಿಕ್ಕೆ ಮಾತ್ರ ಕೊಟ್ಟಿರೋದು.
ಹಾ
ಅದು ಬಿಟ್ಟು ಕ್ರಿಕೆಟ್ ಆಡೋದು ಬಿಟ್ಬಿಟ್ಟು ಇಲ್ಲಿ ಎಲ್ಲ ಏನಂದ್ರೆ ಇಲ್ಲಿ ನಡಿಬಾರ್ದೆಲ್ಲ ನಡೀತಾ ಇದೆ. ಅಲ್ಲಿ ಒಂದು ಎರಡು ಟೈಪ್ ಆಫ್ ಮೆಂಬರ್ಶಿಪ್,
ಹಾ
ಒಂದು ಸ್ಟ್ಯಾಂಡ್ ಮೆಂಬರ್ಶಿಪ್, ಇನ್ನೊಂದು ಬಾರ್ ಮೆಂಬರ್ಶಿಪ್.
ಹಾ
ಹಿಂದೆ ನಾನು ಇದ್ರ ಮೇಲೆ ಕೇಸ್ ಹಾಕಿದ್ದೆ.
ಹಾ ಹಾ
ಯಾಕಂದ್ರೆ ಇದು ಸ್ಟೇಟ್ ಗೌರ್ಮೆಂಟ್ ಇಂದ ಬೆನಿಫಿಟ್ ಎಲ್ಲ ತಗೊಳ್ತಾರೆ. ಬರೀ ಸ್ಟೇಟ್ ಗೌರ್ಮೆಂಟ್ ಬರೀ 100 ರೂಪಾಯಿ ಕಟ್ಟೋದು ಅಷ್ಟೇ 99 ಇಯರ್ಸ್ ಅಂದ್ಬಿಟ್ಟು ಇವರು 100 ರೂಪಾಯಿಗೋಸ್ಕರ ಅದಷ್ಟು ದೊಡ್ಡ ಜಾಗನ ಅಂತ ಹಿಂದೆ ಹಾಕಿ ಚತುರ್ವೇದಿ ಅವರು ಇದ್ರು ಅವಾಗ ಗವರ್ನರು ಅವ್ರ ಹಾಕಿ ಅಲ್ಲಿಂದ ಸ್ಪೋರ್ಟ್ಸ್ ಮಿನಿಸ್ಟರ್ಗೆ ಹಾಕಿ ಅವಾಗ ಇದನ್ನ 10 ಗಂಟೆ ಮೇಲೆ 10 ಗಂಟೆಗೆ ವರ್ಗು ಇತ್ತು. 1 ಗಂಟೆ ರಾತ್ರಿ 1-2 ಗಂಟೆವರೆಗೂ ಇವರು ಡ್ರಿಂಕ್ಸ್ ಸಪ್ಲೈ ಮಾಡ್ಕೊಂಡು ಎಲ್ಲ ಇದ್ರು. ಅಲ್ಲಿ ಕಾರ್ಡ್ಸ್ ಆಡ್ಕೊಂಡು ಡ್ರಿಂಕ್ಸ್ ಸಪ್ಲೈ ಮಾಡ್ಕೊಂಡು ರೂಮ್ ಇವೆಲ್ಲ ಇತ್ತು.
ಹಾ
ಅದಕ್ಕೆ ನಾನು ಹಿಂದೆ ಹಾಕಿದ್ದೆ.
ಹಾ
ಇದು ಲ್ಯಾಂಡ್ ಅಂತ ನನಗೆ ಅವಾಗ್ಲೇ ಗೊತ್ತು, ಇದು ಆರ್ಮಿ ಲ್ಯಾಂಡ್ ಅಂತ.
ಅವಾಗ ಬ್ರಿಜೇಶ್ ಪಟೇಲ್ ಸೆಕ್ರೆಟರಿ, ನಾಗರಾಜ್ ಅಂದ್ಬಿಟ್ಟು ಅವರು ಪ್ರೆಸಿಡೆಂಟ್ ಆಗಿದ್ರು ಆ ಟೈಮಲ್ಲಿ. ಆವಾಗ ಇದು ಈ ಲ್ಯಾಂಡ್ ಬಗ್ಗೆ ಇದು ನನಗೆ ಸುಮಾರು ಇದ್ರ ಇಷ್ಟೇನೆ ನನ್ಗೆ ಗೊತ್ತಿದೆ. ಇವಾಗ ಇದು ಇದರಿಂದ ಬಹಳ ಜನ ತೊಂದರೆ ಇದು ಬಹಳ, ಇದು ಇದರಿಂದ ಜನಕ್ಕೆ ಅಂತಲ್ಲ, ಇಡೀ ಕಬ್ಬನ್ ಪಾರ್ಕ್ಗೂ ತೊಂದರೆನೆ. ಪ್ರತಿ ಒಂದು ಮ್ಯಾಚ್ ನಡೆಯುವಾಗ ಕಬ್ಬನ್ ಪಾರ್ಕ್ ಅಲ್ಲಿ ಬಂದು ಎಲ್ಲಾ ಮರ ಗಿಡಗಳನ್ನೆಲ್ಲ ಹಾಳ್ ಮಾಡೋದಲ್ದಿರ ಇಡೀ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ದುರ್ವ್ಯವಸ್ಥೆ ಮಾಡಿ, ಇಡೀ ಪೊಲ್ಯೂಷನ್ ಮಾಡಿ, ಎಲ್ಲ ಬಾಟ್ಲುಗಳಿಂದ ಹಿಡಿದು ಎಲ್ಲ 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 ಅಲ್ಲೆಲ್ಲ ಬಿಸಾಕ್ ಹೋಗ್ತಾ ಇದ್ರು. ಈ ಸರಿ ನನಗೆ ಆಗಿರೋದು ಬಹಳ ನೋವಾಗುತ್ತೆ. ಪಾಪದವರು 11 ಜನ ತೀರೋಗಿರೋದು ಬಹಳ ನೋವಾಗುತ್ತೆ. ಅದು ಹೇಳ್ಬಾರ್ದು, ಅಷ್ಟು ನೋವಾಗುತ್ತೆ ಪಾಪ. ಪಾಪ ಅದು ಇವ್ರು ಮೋಜಿ ಮಸ್ತಿಗೆ ಅಮಾಯಕ ಸಾಯಿಸ್ತಿದ್ರಲ್ಲ ಅಂತ. ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಈ chinnaswamy stadium ಇಲ್ಲಿ ಸೆಂಟ್ರಲ್ ಇಲ್ಲಿ ಇರಬಾರ್ದು. ಯಾವ ಸ್ಟೇಡಿಯಂ ಇದು ಮತ್ತೆ ಒಂದು ಟೆನ್ನಿಸ್ ಸ್ಟೇಡಿಯಂ ಎರಡು ಶಿಫ್ಟ್ ಮಾಡಿ ಅಂತ. ಅದ್ರ ಜೊತೆಗೆ chinnaswamy stadium ಬಂದು ಅದು ಆರ್ಮಿ ಅವರಿಗೆ ಕೊಟ್ರೆ ದೇಶಕ್ಕೋಸ್ಕರ ಹೋರಾಟ ಮಾಡ್ತಾರ ಅಂತವ್ರು ಕೊಟ್ರೆ ಒಳ್ಳೇದಕ್ಕೆ ಉಪಯೋಗ ಆಗ್ಲಿ. ಅದು ಬಿಟ್ಬಿಟ್ಟು ಇದನ್ನ ಇಲ್ಲಿ ಮೋಜಿ ಮಸ್ತಿ ಮಾಡೋದಕ್ಕೆ ಯಾಕೆ ಸೆಂಟ್ರಲ್ ಬೇಕು? ಇದಕ್ಕೆ ನನ್ಗೆ ಇದು ಬಂದು ಆರ್ಮಿ ಲ್ಯಾಂಡ್ ಅಂದ್ರೆ ಡಿಫೆನ್ಸ್ ಅವ್ರ, ಡಿಫೆನ್ಸ್ ಮಿನಿಸ್ಟರ್ಗೆ ಒಂದು ಮತ್ತೆ ಮೋದಿ ಅವರಿಗೆ ನಾನು ಪತ್ರ ಬರೆದು ಇದನ್ನ ಇದು ನೀವು ಇದನ್ನ ತಕೊಳ್ಳಿ, ಇದನ್ನ ನಿಮ್ಮ ಸ್ವಾಧೀನಕ್ಕೆ ತಕೊಳ್ಳಿ ಅಂತ ನಾನು ನಾಳೆ ಲೆಟರ್ ಇವತ್ತು ನಾಳೆ ಬೆಳಿಗ್ಗೆ ಕಳಿಸ್ತಾ ಇದ್ದೀನಿ ವಿತ್ CD ಸಮೇತ. ಇವತ್ತು ಏನು ವಿಸಿಟ್ ಕೊಟ್ಟೆ ಬೋರಿಂಗ್ ಹಾಸ್ಪಿಟಲ್ ಅಲ್ಲಿ ಅವ್ರ ಗಾಯಾಳುಗಳು ನೋಡಿಕೊಂಡು ಅವ್ರು ವಿಸಿಟ್ ಕೊಟ್ಟು ಅದೊಂದು ಪ್ರೂಫ್ ನಾವ್ ಯಾವ್ದು ಸಾಕ್ಷಿ ಸಮೇತ ಕೊಡ್ಬೇಕಂತ ಅವ್ರಿಗೆ ಮೋದಿ ಅವ್ರಿಗೆ ಕಳ್ಸ್ಕೊಡ್ತಾ ಇದ್ದೀನಿ. ಇವ್ರದ್ದು ಏನಂದ್ರೆ ಇವರು ಕೋಟಿ ಕೋಟಿ ಲೂಟಿ ಮಾಡೋದಕ್ಕೆ ಇವರು ಇಲ್ಲಿ ಬೇಕಾ, ಇಲ್ಲಿ ಸೆಂಟ್ರಲ್ಲೇ ಬೇಕಾ chinnaswamy stadium ಅವರು? ಅವ್ರದ್ದೊಂದು ಅಸೋಸಿಯೇಷನ್ ಕೋಟಿ ಕೋಟಿ ಇದೆ, ಅಲ್ಲಿ ಎಲ್ಲ 100 ಎಕರೆ ತಕೊಂಡಿರಲ್ಲ ಬಂಡೆ ಕೊಡುಗೆಹಳ್ಳಿ ಹತ್ರ ಏರ್ಪೋರ್ಟ್ ರೋಡ್ ಅಲ್ಲಿ. ಅಲ್ಲಿ ಹೋಗ್ಲಿ, ಅವ್ರಿಗೆ ಅನುಕೂಲ ತಕ್ಕಂತ ಹೆಂಗ್ ಬೇಕಾದ್ರೆ ಹಂಗ್ ಕಟ್ಕೊಳ್ಳಿ, ನಾವು ಅದಕ್ಕೆ ಅಭ್ಯಂತರ ಇಲ್ಲ. ಇಲ್ಲಿಂದ ಖಾಲಿ ಮಾಡ್ಲಿ, ಇಲ್ಲಿ ಖಾಲಿ ಮಾಡಿದ್ರೆ ಅಟ್ಲೀಸ್ಟ್ ನಮ್ಮ ಅಟ್ಲೀಸ್ಟ್ ಎಷ್ಟೋ ಜನಕ್ಕೆ ಉಪಯೋಗ ಆಗುತ್ತೆ, ಟ್ರಾಫಿಕ್ ಕಡಿಮೆ ಆಗುತ್ತೆ. ಪ್ರತಿ ಮ್ಯಾಚ್ ನಡೆಯುವಾಗ ಕೂಡ ಎಲ್ಲ ಟ್ರಾಫಿಕ್ ಕಿರಿಕಿರಿ ಆಗುತ್ತೆ, ಬೆಂಗಳೂರು ಜನಕ್ಕೆ ಇರುತ್ತೆಲ್ಲ ಕಿರಿಕಿರಿ ಆಗುತ್ತೆ. 1970 ಇಸ್ವಿಲಿ ಇದ್ದಿದ್ದು ಪಾಪ್ಯುಲೇಷನ್ ಬೇರೆ, ಈಗ 2025 ಇಸ್ವಿಲಿ ಪಾಪ್ಯುಲೇಷನ್ ಬೇರೆ. ಇಲ್ಲಿ ಅವಾಗೆಲ್ಲ ವೆಹಿಕಲ್ಗಳೇ ಇರ್ಲಿಲ್ಲ, ಇವಾಗ ವೆಹಿಕಲ್ಗಳು ಮನೆಗೆ ನಾಲ್ಕು ನಾಲ್ಕು ವೆಹಿಕಲ್ಗಳಿದ್ದಾವೆ. ಅದಕ್ಕೆ ಎಲ್ಲೂ ಹೋಗಕ್ಕಾಗಲ್ಲ, ಒಂದು ಆಂಬುಲೆನ್ಸ್ ಹೋಗಕ್ಕಾಗಲ್ಲ ಅಂತ
ಉಮೇಶ್ ಸರ್, ನೀವ್ ಹೇಳಿದ್ಮೇಲೆ ನಂಗೆ ಇನ್ನೊಂದು ಪ್ರಶ್ನೆ ಉದ್ಭವ ಆಗ್ತಾ ಇದೆ. 1970ರಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಆಗ ಉದ್ದೇಶನೇ ಬೇರೆ ಇತ್ತು. ಆದ್ರೆ ಈಗ ಉದ್ದೇಶ ಅಂದ್ರೆ ಇವಾಗ ನಿಮಗೆ ಬಾರ್ ಅಂಡ್ ರೆಸ್ಟೋರೆಂಟ್ ಆಗಿದೆ, ಒಳಗಡೆ ಮೋಜು ಮಸ್ತಿ ಆಗಿದೆ, ಮತ್ತೆ ಕ್ರಿಕೆಟ್ ನಡೆಯುವಂಥದ್ದು ಯಾವಾಗ ಒಂದ್ಸಲ ನಡೆಯುವಂಥದ್ದು, ಉಳಿದೆಲ್ಲವೂ ಕೂಡ ಅಲ್ಲಿ ರೀತಿಯಲ್ಲಿ ಹೋಟೆಲ್ ಆಗಿರುವಂತದ್ದು ಅಲ್ವಾ?
ಹೌದೌದು, ಅಲ್ಲಿ ನೋಡಿ, ಅಲ್ಲೆಲ್ಲ ಲಾಡ್ಜ್ಗಳು, ರೂಮ್ಗಳು ನೋಡಿ, ಆ ರೂಮ್ಗಳಲ್ಲಿ ಎಂತಂತ ಎಲ್ಲ ಐಷಾರಾಮಿ. ಯಾರು ಕನ್ನಡಿಗರ್ಸ್ ಯಾರು ಇಲ್ಲ ಇಲ್ಲಿ, ಕನ್ನಡಿಗರು ಇರೋದು ಕಡಿಮೆ. ಅದ್ರಲ್ಲಿ ಇರೋರೆಲ್ಲ ಈ ರಿಯಲ್ ಎಸ್ಟೇಟ್ ಅವರು, ಬಿಸ್ನೆಸ್ ಮಾಡಕ್ ಬರೋರು, ಕಮರ್ಷಿಯಲ್ ಬರೋರು, ಡೀಲಿಂಗ್ಸ್ ಮಾಡೋಕ್ ಬರೋರು ಮಾತ್ರ ಅಲ್ಲಿದ್ದಾರೆ. ಅಲ್ಲಿ ಬಾರ್ ಮೆಂಬರ್ಶಿಪ್ ಯಾರ್ ಬೇಕಾದ್ರೆ ಆಗ್ಬೋದು. ಸ್ಟ್ಯಾಂಡ್ ಮೆಂಬರ್ಶಿಪ್ ಅವಾಗ 500 ರೂಪಾಯಿ ಆಗಿರೋರು ಅವಾಗ ಆ ಕಾಲದಲ್ಲಿ. ಅವ್ರು ಮಾತ್ರ ಅವ್ರ ಮಕ್ಳಿಗೆ ಇದು ಅವ್ರು ಟ್ರಾನ್ಸ್ಫರ್ ಮಾಡ್ಬೋದು. ಇವಾಗ ಬಾರ್ ಮೆಂಬರ್ಶಿಪ್ ಅವ್ರು ಮಾತ್ರ ಯಾರ್ ಬೇಕಾದ್ರೆ ಆಗ್ಬೋದು. ಅವ್ರಿಗೆ ದುಡ್ಡಿರೋರು ಯಾರ್ ಬೇಕಾದ್ರೆ ಇಲ್ಲಿ ಬಾರ್ ಮೆಂಬರ್ಶಿಪ್ ಆಗ್ಬೋದು. ಇದ್ರೊಳಗೆಲ್ಲ ನಡೆಯೋದೆಲ್ಲ ಎಲ್ಲ ಡೀಲಿಂಗ್ಸ್ ಗಳೇ. ಇದು ಬೇಕಾಗಿತ್ತ?
ಸರಿ ಸರ್, ಟೆಕ್ನಿಕಲ್ ಆಗಿ ಸರ್, ಟೆಕ್ನಿಕಲ್ ಆಗಿ ಈಗ ಆ ಲ್ಯಾಂಡ್ ಇರುವಂತದ್ದು ಆರ್ಮಿ ಹೆಸರಲ್ಲೇ ಇದೆಯಾ ಹೆಂಗೆ ಸರ್?
ಇದು ಕ್ರಿಕೆಟ್.
ಟೆಕ್ನಿಕಲ್ ನೀವು ಹೆಂಗಾದ್ರು ಪ್ರೂವ್ ಮಾಡ್ತಾ ಅಥವಾ ನೀವು ಟೆಕ್ನಿಕಲ್ ಸಾಧ್ಯ ಇದೆಯಾ ಈಗ ಅದು ಕೇಂದ್ರ ಸರ್ಕಾರ ಅಥವಾ ಆರ್ಮಿ ವಾಪಸ್ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆಯಾ?
ಹೌದೌದೌದು, ಆರ್ಮಿ ಲ್ಯಾಂಡ್ ಅದು ನನ್ನ ಹತ್ರನೂ ಇದೆ, ನನ್ನ ಹತ್ರನೂ ಇದೆ. ಅದು ಆರ್ಮಿ ಲ್ಯಾಂಡ್ ಒಂದು.
Okay sir,
army land ಅನ್ನೋದು ಅದು, ಆರ್ಮಿ ಲ್ಯಾಂಡ್ ಅನ್ನೋದು ಅದಕ್ಕೆ ಪೂರ್ತಿ ಸಮೇತ ಇದೆ ನನಗೆ ಮಡಗಿದ್ದೀನಿ ನೋಡಿ.
ಒಂದ್ಸಲ ವೀಕ್ಷಕ ತೋರ್ಸ್ಬಿಡಿ ಸರ್, ಅದನ್ನ ತೋರ್ಸ್ಬಿಡಿ. ಓಕೆ. ಹಾ
ಇದ್ರೊಳಗಿದೆ ಎಲ್ಲ ಎಲ್ಲ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಹಿಂದೆ ಒಬ್ರು ಇದ್ರ ಮೇಲೆ ಕೇಸ್ ಹಾಕ್ಬೇಕಂತ ಹೋದಾಗ ಈ ಆರ್ಮಿಲಿ ಅವ್ರು ಏನು ವಕೀಲ ಹೈಕೋರ್ಟ್ಗೆ ಕೇಸ್ ಹಾಕ್ಬೇಕಂತ ಹೋದಾಗ ಅವ್ರಿಗೆ ಸೈನ್ ಹಾಕಿಲ್ಲ ಅವರು.
ಹಾ ಹಾ
ಯಾರೋ ಇಲ್ಲಿಂದ ಚೆನ್ನೈಲಿ ಇರೋದವರು ಕಮ್ಮಿ ಯಾರೋ ಇದು ಆರ್ಮಿ ಹೆಡ್.
ಹಾ ಹಾ
ಆರ್ಮಿ ಹೆಡ್ ಅವಾಗ ಸೈನ್ ಹಾಕಿದ್ರೆ ಅವಾಗ ದೊಡ್ಡ ಇಶ್ಯೂ ಆಗ್ತದೆ.
ಹಾ
ಇಲ್ಲಿ ಏನಾಗತ್ತೆ, ಎಲ್ಲ ಎಲ್ಲ ಆರ್ಮಿ ಅವರು ಪಾಪ ಅವರು ಎಲ್ಲಿ ಬರ್ತಾರಲ್ಲ, ಮೇಜರ್ ಜನರಲ್ ಇವರೆಲ್ಲ ಬರೋರು 2 ವರ್ಷ 3 ವರ್ಷ ಇರ್ತಾರೆ.
ಹ್ಮ್
ಅವ್ರಿಗೆ ಏನ್ ಮಾಡ್ತಾರೆ, chinnaswamy stadium ಅವರು ಅವ್ರಿಗೆ ಒಂದ್ 5 5 10 ಪಾಸು 20 ಪಾಸು ಒಂದ್ ಮೆಂಬರ್ಶಿಪ್ ಕೊಟ್ಬಿಟ್ರೆ ಮುಗ್ದೋಯ್ತು
ಹಾ ಹಾ
ಅಷ್ಟೇ. ಅವ್ರಿಗೆ ಅವ್ರ ಪಾಡಿಗೆ ಅವ್ರಿಗೆ ಹೋಗ್ತಾ ಇರ್ತಾರೆ. ಅವ್ರು 2 ವರ್ಷ 3 ವರ್ಷ ಇರ್ತಾರೆ. ಅವ್ರಿಗೆ ಯಾಕೆ ಇದು ಕಾಂಟ್ರವರ್ಸಿನೇ ತೆಗಿಯಲ್ಲ, ಬರೋರ್ನೆಲ್ಲ ಅಡ್ಜಸ್ಟ್ ಮಾಡ್ಬಿಡ್ತಾರೆ.
ಹಾ
KSCA stadium ಅಲ್ಲಿ ಇರೋ ತಿಮಿಂಗ್ಲಗಳಷ್ಟು ಇಡೀ ಇಡೀ ಇಂಡಿಯಾದಲ್ಲೇ ಇಲ್ಲ, ಅಷ್ಟು ತಿಮಿಂಗ್ಲಗಳಿದ್ದಾರೆ.
ಹೌದು.
ಇದೊಂದು ಇಲ್ಲಿಂದ ಓಡಿಸಿದ್ರ ಅಂದ್ರೆ ಅವ್ನ ನೆಕ್ಸ್ಟ್ ನೋಡಿ, ಇಲ್ಲ ಯಾರು ಅಲ್ಲ ಹೋಗ್ತಾ 100 ಇಲ್ಲಿಂದ ಹೋಗ ಇಲ್ಲಿಂದ 20 ಕಿಲೋ 30 ಕಿಲೋಮೀಟರ್ ಹೋಗ್ದಾಗ ಅವಾಗ ಗೊತ್ತಾಗುತ್ತೆ ಅದ್ರ ಮೇಲೆ. ಯಾಕಂದ್ರೆ ಇಲ್ಲಿರೋ ಸೆಂಟ್ರಲ್ ಇರುವಾಗ ಎಲ್ಲಾ ಮಿನಿಸ್ಟರ್ ಮಕ್ಳು, ಎಲ್ಲ MLA ಮಕ್ಳು, ಎಲ್ಲ IAS ಮಕ್ಳು, ಎಲ್ಲ IPS ಮಕ್ಳು ಇವರೇ ಇರ್ಬೇಕಾ? ಆ ಕ್ರಿಕೆಟ್ ನೋಡಿ ಇವಾಗ ಸತ್ತಿರೋರು ಯಾರು? IAS officer, IPS officer, minister ಮಕ್ಳ, ಅಥವಾ ಯಾರನ್ನ VVIP ಮಕ್ಳು ಯಾರನ್ನ ಸತ್ತಿದಾರ? ಯಾರು ಇಲ್ಲ. ಅಮಾಯಕರು ಸತ್ತಿರೋದು. ನೋವು ತಿನ್ನೋದ ಯಾರು? ಇವ್ರು ಏನೋ ಬಂದು ಸತ್ತ ತಕ್ಷಣ ಒಂದು 25 ಲಕ್ಷ 30 ಲಕ್ಷ ಕೊಟ್ಬಿಟ್ರೆ ಪ್ರಾಣ ಬರುತ್ತಾ? ಅವ್ರು ಒಂದೊಂದೇ ಮಕ್ಳು ಮಾಡ್ಕೊಂಡಿದ್ದಾರೆ ಪಾಪ. ಒಂದ್ ಮಕ್ಳು ಹೊಂಟೋದ್ರೆ ಅವ್ರು ಇನ್ನೇನ್ ಜೀವನ ಪರ್ಯಂತರ ದುಡ್ಡು ಕೊಟ್ರು ಅವ್ರಿಗೆ ನೆಮ್ಮದಿ ಇರಲ್ಲ. ಇಂಥವಕ್ಕೆಲ್ಲ ಬೇಕಾ? ಇಂಥವ್ರನ್ನೆಲ್ಲ ಫಸ್ಟ್ ಇಲ್ಲಿಂದ ಕಳಿಸಿ. ಇಂಥ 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 ಈ ಅವಕಾಶ ಇವಾಗ ಹಿಂದೆನೆ ಆಗಿತ್ತು ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಬಾಂಬ್ ಮಡಗಿದ್ರು ಅಂತ ಅವಾಗ್ಲೇ ಆಗಿತ್ತು. ಈಗ ಇಲ್ಲಿ ಇವಾಗ ಇಷ್ಟ 11 ಜನ ಸತ್ತಿದ್ದಾರೆ. ಮುಂದೆ ಇನ್ನೂ ಏನಾಗುತ್ತೋ ಅಂತ ಭಯ ಆಗುತ್ತೆ ಜನರಿಗೆ, ಬೆಂಗಳೂರು ಜನಕ್ಕೆ. ನಾವೆಲ್ಲ ಇಲ್ಲಿ ಬೆಂಗಳೂರಲ್ಲಿ ಹುಟ್ಟು ಬೆಳೆದವರು.
ಈಗ ಸರ್, ಪ್ರತಿ ಸರಿ IPL match ಆದಾಗ ಏನ್ ಇಲ್ಲಿ ಫುಲ್ ಟ್ರಾಫಿಕ್ ಬಿಸ್ನೆಸ್ ಆಗುವಂತದ್ದು, ಅದು ಅವ್ರು ಮಾಡ್ಕೊಳ್ಳುವಂತ ಬಿಸ್ನೆಸ್ ಇಲ್ಲಿ ಟ್ರಾಫಿಕ್ ಆಗಿ ಜನಸಾಮಾನ್ಯರು ಹೈರಾಣ ಆಗುವಂತ ಪರಿಸ್ಥಿತಿ ಇರುವಂತದ್ದು.
ಹೌದು, ಯಾವುದೇ ಒಂದು ಆಂಬುಲೆನ್ಸ್ ಹೋಗಿ ಆಗಲ್ವಲ್ಲ ಅಂತ ಅಷ್ಟು ಇವಾಗ ಇಷ್ಟು ಲಕ್ಷ ಲಕ್ಷ ಜನ ಬಂದಾಗ ಆ ಟೈಮ್ ಆಂಬುಲೆನ್ಸ್ ಕೂಡ ಎಲ್ಲ ಹೋಗ್ತಾ ಇತ್ತು. ಅವರೇನು ಇಲ್ಲಿ ಎಸ್ಕೆ ಅವರೇ ಅವ್ರ ಪ್ರಾಣ ಉಳ್ಸ್ಕೊಳಕ್ಕೆ ಆಗಿಲ್ಲ ಅವ್ರ ಕೈಲಿ ಅಂತ ಆಂಬುಲೆನ್ಸ್ ಬರಕ್ ಜಾಗ ಎಲ್ಲಿ ಮಾಡ್ಕೊಡ್ತಾ ಇದ್ರು. ಇದು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು ಜನ ಬಂದಿದ್ದು.
ನೀವೀಗ ಪತ್ರ ಯಾವ ಬರ್ತಾ ಸರ್ ನೀವೀಗ? ಪತ್ರ ಯಾರ್ಯಾರು ಬರೀತಾ ಸರ್ ನೀವು? ಅಂದ್ರೆ ಲೆಟರ್ ಯಾರ್ಯಾರು ಬರೀತಾ ಇದ್ದೀರಾ?
ನಾನು ಪ್ರಧಾನ ಮಂತ್ರಿಗಳಿಗೂ ಮತ್ತೆ ಡಿಫೆನ್ಸ್ ಮಿನಿಸ್ಟರ್ಗೆ ಇಬ್ರಿಗೂ ಬರಿತಾ ಇದ್ದೀನಿ. ಇದು ಆದಷ್ಟು ಬೇಗ ಕೇಂದ್ರ ಸರ್ಕಾರ ಇದನ್ನ ಅವ್ರಿಗೆ ಜವಾಬ್ದಾರಿ ಹೋಗಿ ಇದನ್ನ ಅವ್ರಿಗೆ ಸ್ವಾಧೀನಕ್ಕೆ ತಕೋಬೇಕು ಅಂತ. ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು, ಸ್ವಾಧೀನಕ್ಕೆ ತಗೋಬೇಕು. ಇದು ಆರ್ಮಿ ಲ್ಯಾಂಡ್, ಆರ್ಮಿ ಅವ್ರಿಗೆ ಕೊಟ್ಬಿಡ್ಬೇಕು.
ಹೌದು.
ಆರ್ಮಿ ಅವ್ರಿಗೆ ಬಿಟ್ಟು ಕೊಟ್ಟು ಆರ್ಮಿ ಅವ್ರಿಗೆ, ಆರ್ಮಿ ದೇಶಕ್ಕೆ ಹೋರಾಟ ಮಾಡೋರ್ಗೆ ಅವರು ಉಪಯೋಗಕ್ಕಾಗ್ಲಿ, ಅದನ್ನ ಉಪಯೋಗ ಮಾಡ್ಕೊಳ್ಳಿ.
ಹೌದು.
ಇವ್ರು ಯಾರೋ ಮೋದಿ ಮಸ್ತಿಗೋಸ್ಕರ ಬೇಕಾಗಿಲ್ಲ, ಇದು ಅವರಿಗೆ ಬಿಟ್ಟು ಕೊಡ್ಬೇಕು ಅಂತ ನಾನು.
ನೀವೇ
ಅದು ಹೌದು, ಆರ್ಮಿಯವ್ರಿಗೂ ಒಂದು ಒಳ್ಳೆ ಕೆಲಸ ಮಾಡ್ದಂಗ ಆಗುತ್ತೆ, ಬೆಂಗಳೂರು ಜನಕ್ಕೆ ಒಂದು ಕಬ್ಬನ್ ಪಾರ್ಕ್ ಉಳಿಸ್ದಂಗ ಆಗುತ್ತೆ.
ಯಾಕಂದ್ರೆ ಅದ್ರ ಅಟ್ಯಾಚ್ ಆಗಿ ಸರ್, ಮಾಣಿಕ್ ಶಾ ಪರೇಡ್ ಗ್ರೌಂಡ್ ಆ ಗ್ರೌಂಡ್ ಅಲ್ಲೂ ಕೂಡ ಅದ್ರ ಅಟ್ಯಾಚ್ ಆಗೇ ಬರುತ್ತೆ ಅದು.
ಹಾ, ಅದೆಲ್ಲ ಕಂಟಿನ್ಯೂಸ್ ಅಲ್ಲಿಂದ ಅಲ್ಲೇ ಬರ್ತದೆ. ಇವಾಗ ವೈರ್ಲೆಸ್ ಅಂತ ಒಂದು ಅಲ್ಲಿ ADGP office ಇದೆ, ಅದು ಕೂಡ ಆರ್ಮಿ ಇದೆ.
ಹೌದು.
ಅದಕ್ಕೆ ಇವೆರಡು ಲ್ಯಾಂಡ್ ಎಲ್ಲ ಅವ್ರು ವಾಪಸ್ ತಕೊಂಡ್ರೆ ಜನಕ್ಕೆ ಪಾಪ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅದು ಯಾರ್ದು ಲ್ಯಾಂಡ್ ಎಲ್ಲ ಯಾರ್ದು ಅಂತ. ಒರಿಜಿನಲ್ ಓನರ್ ಬಂದು ಆರ್ಮಿ ಅವರೇ.
ಹೌದು. ಮತ್ತೆ ಯಾಕೆ ಸರ್ ಕೊಟ್ಟಿದ್ದು ಉದ್ದೇಶ ಏನು ಸರ್ ಈಗ? ಅಂದ್ರೆ ಯಾರು ಇಂತ ಕೊಟ್ಟಿದ್ದು ಇಷ್ಟು ಇಲ್ಲಿವರೆಗೆ ಗೊತ್ತಿರ್ಲಿಲ್ಲ ಈ ರೀತಿ ಆಗ್ತಾ ಇರುವಂತದ್ದು, ಅಥವಾ ಆರ್ಮಿ ಈ ತರ ಗೊತ್ತು ವಾಪಸ್ ತಗೊಳ್ಳುವಂತ ಅಧಿಕಾರ ಇದೆಯಲ್ವಾ, ಇದೆಯಾ ಅಥವಾ ನಿಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ?
ಅವ್ರಿಗೆ ಅಧಿಕಾರ ಇದೆ. ಅವ್ರಿಗೆ ಏನಂದ್ರೆ ಅವರು ಅವ್ರ ಅಧಿಕಾರ ಇದು ಹಿಂದೆ ಹಾಕಿದಾಗ ಒಂದು ಇದೆಲ್ಲ ಯಾರೋ ಪಿಟಿಷನ್ ಹಾಕ್ಬೇಕು ಅಂತ ಒಬ್ರು ಹೋದಾಗ ಅದೆಲ್ಲ ಹಾಕ್ಬೇಕು, ಅಲ್ಲಿ ಸೈನ್ ಹಾಕ್ಬೇಕಾಗಿರೋದು ಅವ್ರು ಚೆನ್ನೈಲಿ ಇರೋದು. ಯಾರು ಇಲ್ಲಿ ಹೆಡ್ ಇವರು
ಹ್ಮ್
ಕರ್ನಾಟಕ ಅಂಡ್ ಕೇರಳ ಇದು ಸಬ್ ಇದು ಅವ್ರು ಅಲ್ಲಿ ಹೆಡ್ ಇರೋದು ಅಲ್ಲಿ ಚೆನ್ನೈಲಿ.
ಹಾ. ಹ್ಮ್ ಹ್ಮ್
ಅವ್ರು ಸೈನ್ ಹಾಕ್ಬೇಕಾಗುತ್ತೆ. ಅವ್ರು ಸೈನ್ ಹಾಕಿಲ್ಲ, ಹಿಂದೆ ಮುಂದೆ ನೋಡ್ಬಿಟ್ಟು ಅದೇನು ಅಡ್ಜಸ್ಟ್ ಆದ್ರೂ ಏನೋ ಗೊತ್ತಿಲ್ಲ. ಇವ್ರಿಗೂ ಇರ್ತಾರ, ಇವ್ರು ಇರ್ತಾರಲ್ಲ, ಇವರು ಯಾರು KC ಅವರು ಏನಾನ ಮಾಡಿರ್ತಾರೆ, ಗೋಲ್ಮಾಲ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಏನೋ ಅಡ್ಜಸ್ಟ್ ಗಿಡ್ಜಸ್ಟ್ ಮಾಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹಾ. ಎಲ್ಲ ಪ್ರಭಾವಿಗಳಿದಾರಲ್ಲ ಸರ್ ಅಲ್ಲಿ, ದೊಡ್ಡ ದೊಡ್ಡ ಪ್ರಭಾವಿಗಳು.
ಆ ತರ ಆಗಿ ಎಲ್ಲ ಪ್ರಭಾವಿಗಳಲ್ವ. ಅದಕ್ಕೆ ಏನ್ ಮಾಡೋದು, ಅದ್ ನಿಂತೋಯ್ತು. ಇವಾಗ ಅದು ಆಗಿರೋದು ಅದು 1970 ಒಳಗೆ ಆಗದೆ ಆಗಿರೋದು, ಅದು ಯಾವ ಫೀಲ್ಡ್ ಅಲ್ಲಿ ಆಗಿರೋದು, ಅಗ್ರಿಮೆಂಟ್ ಆಗಿರೋದು, ಬಿಟ್ಕೊಡ್ಬೇಕು ಅಂತ ಅವ್ರು ಕಂಡೀಷನ್ ಹಾಕಿರೋ ಎಲ್ಲಾನು ಇದೆ.
ಹಾ. ಹ್ಮ್.
ಇದೆ ಎಲ್ಲ. ಹೋಗ್ಲಿ, ಅವ್ರ ಡಾಕ್ಯುಮೆಂಟ್ಸ್ ತೆಗ್ದು ತೋರ್ಸಕ್ ಹೇಳಿ ಅವ್ರನ್ನ. chinnaswamy stadium ಅವ್ರನ್ನ ಡಾಕ್ಯುಮೆಂಟ್ಸ್ ತೋರ್ಸಕ್ ಹೇಳಿ.
ಓಕೆ.
ಯಾವ್ದು ಇಲ್ಲ ಅವ್ರಿಗೆ.
ನೀವು ಹಿಂದೆ ಏನಾದ್ರು ಪ್ರಶ್ನೆ ತೆಗ್ದಿದೆ ಸರ್ ಈ ಬಗ್ಗೆ, ಈ ತರದ್ ಏನಾದ್ರು ಹಿಂದೆ?
ಲೀಸ್ ಫೀಲ್ಡ್, ಅದು ಲೀಸ್ ಫೀಲ್ಡ್ ಕೊಟ್ಟಿರೋದು ಯಾರು? ಯಾರು ಕರ್ನಾಟಕ ಅದಂಗ ಬಂತು, ಕರ್ನಾಟಕ ಗೌರ್ಮೆಂಟ್ ಯಾರು ಬಂತ ಆ ಲ್ಯಾಂಡ್ ಯಾರ್ಲಿಂದ?
ಹಾ.
ಯಾರು ಒರಿಜಿನಲ್ ಓನರ್ನೇ ಬಿಟ್ಬಿಟ್ರು, ಆರ್ಮಿ ಅವ್ರನ್ನೇ ಬಿಟ್ಬಿಟ್ರು.
ಹ್ಮ್ ಹ್ಮ್
ಇವ್ರು ಇವರೇ ಮಾಡ್ಕೊಂಡ್ರೆ ಇದು ಇವ್ರಿಗೆ ಬೇಕಂತ ತಕ್ಕಂತ ಮಾಡ್ಕೊಂಡ್ ತಪ್ಪಲ್ವಾ?
ಹ್ಮ್.
ಇದು ಯಾವ್ದೇ ಕಾರಣಕ್ಕೂ ಇದು ಸರ್ಕಾರ, ಇದು ಕೇಂದ್ರ ಸರ್ಕಾರ ಗಮನಕ್ಕೆ ತರ್ತಾ ಇದೀನಿ. ತಂದು ಇದ್ನ ಅಲ್ಲೇ ಹುಡುಕ್ತಾರೆ. ಅವ್ರಿಗೆ ಇದೆಲ್ಲ ಡಾಕ್ಯುಮೆಂಟ್ ಅವ್ರ ಹತ್ರನೇ ಇದೆ. ಇದು ಆದಷ್ಟು ಬೇಗ ಅವರು ಆರ್ಮಿ ಲ್ಯಾಂಡ್ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದ್ರೆ ಎಲ್ಲ ಸಿಗಾಕೊಳ್ತಾರೆ. ಯಾರು ಇದ್ದಾರೆ ಎಲ್ಲ ಸಿಗಾಕೊಳ್ತಾರೆ. ಸಿಗಾಕೊಂಡು ಆ ಜಾಗನ ಸ್ವಾಧೀನ ಪಡಿಸ್ಕೊಂಡ್ರೆ ಅಷ್ಟು ಒಳ್ಳೇದನ್ನಿಸುತ್ತೆ ನಾನು.
ನೀವೇ ಕೋರ್ಟ್ಗೆ ಏನಾದ್ರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಆ ತರ ಸಲ್ಲಿಸ ಸರ್? ಯಾಕಂದ್ರೆ ಈಗ ಮೊನ್ನೆ ಸುಮೋಟೋ ಕೇಸ್ ದಾಖಲಿಸಿಕೊಂಡಿರುವಂತ ಹಿನ್ನೆಲೆಯಲ್ಲಿ ಈಗ ಚಿನ್ನಸ್ವಾಮಿ ಸ್ಟೇಡಿಯಂ ಯಾವ್ದು ಇವಾಗ ನೀವು ಪ್ರಶ್ನೆ ಎತ್ತಿದ ನಂತರ ಒಂದಷ್ಟು ನೀವು ಹೇಳಿದ ನಂತರ ಒಂದಷ್ಟು ಬೆಳಕು ಚೆಲ್ತಾ ಇರುವಂತದ್ದು, ಒಂದಷ್ಟು ಮಾಹಿತಿ ಹೊರ ಬರ್ತಾ ಇರುವಂತದ್ದು. ನೀವೇನಾದ್ರು ಕೂಡ ಕೋರ್ಟ್ಗೆ ಏನಾದ್ರು ಕೂಡ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕ್ತಾ ಇದ್ದೀರಾ ಸರ್?
ಹೌದೌದೌದು. ಇಲ್ಲ, ನಮಗೆ ಫಸ್ಟ್ ಇದು ಉತ್ತರ ಕೊಡು. ನಾವು ಕಳ್ಸಿರೋ ಒಂದು ನಮ್ಗೆ ಕಳ್ಸಿರೋದಕ್ಕೆ ನಮ್ಗೆ ಉತ್ತರ ಬರುತ್ತೆ. ಯಾಕಂದ್ರೆ ಫಸ್ಟ್ ನಾವು ಕಾನೂನಾತ್ಮಕನೇ ಹೋಗ್ಬೇಕು. ನಾವು ಯಾರಿಗೂ ಅವ್ರಿಗೆ ಗಮನಕ್ಕೆ ತರ್ದಿರ ನಾವು ಮಾಡಕ್ ಹೋಗ್ಬಾರ್ದು. ಈಗ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದೀನಿ, ಪ್ರಧಾನಮಂತ್ರಿ ಗಮನಕ್ಕೆ ತರ್ತಾ ಇದೀನಿ, ಮತ್ತೆ ಡಿಫೆನ್ಸ್ ಮಿನಿಸ್ಟರ್ ಗಮನಕ್ಕೆ ತರ್ತಾ ಇದೀನಿ. ಅದ್ ತಂದಾಗ ಅವರಿಂದ ನಮ್ಗೆ ಏನು ಉತ್ತರ ಬರ್ತಾರ ನಮ್ ಮುಂದೆ ನೋಡ್ಕೊಂಡು ಮುಂದೆ ಏನು ಕಾನೂನಾತ್ಮಕ ಮಾಡ್ಬೇಕು ಆ ತರ ಮಾಡ್ತೀನಿ.
ಸರ್, ಮತ್ತೊಂದು ಒಂದು ಮಾಹಿತಿ ಕೇಳ್ತಾ ಇದ್ದೆ. ಅಂದ್ರೆ ಈಗ ನೈಟ್ ಫ್ಲಡ್ ಲೈಟ್ ಮ್ಯಾಚ್ ಆದಂತ ಸಂದರ್ಭದಲ್ಲಿ ಆಗ ಏನ್ ಲೈಟ್ಸ್ ಬರುತ್ತಲ್ಲ, ಆ ಸಂದರ್ಭ ಸುತ್ತಮುತ್ತ ಕಬ್ಬನ್ ಪಾರ್ಕ್ ಅಲ್ಲಿ ಇರುವಂತ ಹಕ್ಕಿಗಳಿಗೂ ಪಕ್ಷಿಗಳಿಗೂ ಕೂಡ ಭಾರಿ ತೊಂದರೆ ಆಗುವಂತದ್ದು ಅಂತ ನಿಜ ಅಲ್ವಾ ಸರ್?
ಹೌದೌದು ಹೌದೌದು, ಸತ್ಯ ಅದು. ಅವಕ್ಕೆ ಅವು ಕೂಡ ನಮ್ಮಂತ ಮೂಕ ಪ್ರಾಣಿಗಳಲ್ವಾ, ಅವು ಜೀವ ಇರೋದಲ್ವಾ. ಅವಕ್ಕೂ ಕೂಡ ನಾವು ಮನುಷ್ಯರಿಗಾದ್ರೆ ಬಾಯಿ ಇರ್ತವೆ, ಮಾತಾಡ್ತೀವಿ.
ಹೌದು.
ಅವಕ್ಕೇನು ಬಾಯಿ ಇರೋ ಯಾರ ಹತ್ರ ಕೇಳ್ತಾರೆ? ಇವಾಗ ನಮ್ಮಂತವ್ರು ನಮ್ಮಂತವ್ರನ್ನ ಕೇಳ್ಬೇಕು. ನಾವು ಹೋರಾಟ ಮಾಡ್ಕೊಂಡು ಅದ್ರ ಪರವಾಗಿ ನಾವು ನಿಂತ್ಕೊಂಡಿದೀವಿ. ಇವಾಗ ಎಷ್ಟೋ ಕೋಟಿ ಕೋಟಿ ಖರ್ಚು ಇದು ಎಲ್ಲ ಹಾಳ್ ಮಾಡಿದ್ದಾರೆ. ಕಬ್ಬನ್ ಪಾರ್ಕ್ ಅಲ್ಲಿ ಎಲ್ಲ ಗಿಡ ಮರಗಳು ಎಲ್ಲ ಹಾಳ್ ಮಾಡಿದ್ದಾರೆ. ಮತ್ತೆ ಇನ್ನು ಪಕ್ಷಿಗಳು ಕೂಡ ಎಲ್ಲ ಇರೋ ಪಕ್ಷಿಗಳೆಲ್ಲ ಹೋಗಿದೆ. ಬೆಂಗಳೂರಲ್ಲಿ ಇರೋದು ಎರಡೇ ಪಾರ್ಕ್, ಕಬ್ಬನ್ ಪಾರ್ಕ್, ಲಾಲ್ಬಾಗು. ಅದು ಉಳಿಸ್ಬೇಕಾದ್ರೆ ಎಲ್ಲಾ ಬೆಂಗಳೂರಲ್ಲಿ ಇರ್ತಕ್ಕಂತ ಎಲ್ಲಾರ್ಗೂ ಜವಾಬ್ದಾರಿನೇ.
ಹೌದು.
ಅದು ಬಿಟ್ಬಿಟ್ಟು ಇರೋದು ಪ್ರಕೃತಿಗೆ ವಿರುದ್ಧ ಹೋದ್ರೆ ನಮ್ಗೆ ಪ್ರಕೃತಿ ವಿರುದ್ಧ, ಅದು ನಮ್ಗೆ ವಿರುದ್ಧ ಹೋಗುತ್ತೆ. ನಾವ್ ಯಾವತ್ತು ಪ್ರಕೃತಿನ ನಾವ್ ಯಾವತ್ತು ಪ್ರೀತಿಸ್ತೇವೋ ಅವಾಗ ನಮ್ಗೆ ಅದನ್ನ ಪ್ರೀತಿಸುತ್ತೆ. ಅದೇ ತರ ನಾವ್ ಯಾವ್ದೇ ನೇಚರ್ಗೆ ಎಗೆನ್ಸ್ಟ್ ಹೋಗ್ಬಾರ್ದು. ಇವಾಗ ನೋಡ್ತಾ ಇದ್ದೀರಲ್ಲ, ಪಶ್ಚಿಮ ಘಟ್ಟದಲ್ಲಿ ಏನನ್ನೆಲ್ಲ ಬೆಟ್ಟ ಗಿಟ್ಟ ಎಲ್ಲ ಬೀಳ್ತಾ ಇರೋದು, ಎಷ್ಟು ಹಾಳಾಗ್ತಾ ಇರೋದು. ಅದಕ್ಕೆಲ್ಲ ನಾವು ಅದಕ್ಕೆ ಅದೆಲ್ಲ ಉಳಿಸ್ಬೇಕು. ಅದು ಬೆಂಗಳೂರು ಹಿಂದೆ ನಾವು ನೋಡಿದ್ ಬೆಂಗಳೂರು ಇವಾಗಿಲ್ಲ. ನಮ್ಗೆ ಬಹಳ ನೋವಾಗುತ್ತೆ. ನಮ್ಗೆ ಆಗಿ ನೋಡಿರೋ ಬೆಂಗಳೂರು ಬೇರೆ, ಈಗ ನೋಡಿರೋ ಬೆಂಗಳೂರು ಬೇರೆ. ಅದಕ್ಕೋಸ್ಕರ ಇದು ಆದಷ್ಟು ಈ ಕೇಂದ್ರ ಸರ್ಕಾರ ಇದನ್ನ ಸ್ವಾಧೀನ ತಕೊಂಡು ಇಲ್ಲಿರ್ತಕ್ಕಂಥ ಕ್ಲಬ್ ಯಾವ್ದಿದೆ, ಸ್ಟೇಡಿಯಂ, ಎರಡು ಸ್ಟೇಡಿಯಂ ಇದೆ. ಟೆನ್ನಿಸ್ ಸ್ಟೇಡಿಯಂ ಒಂದಿದೆ, ಮತ್ತೆ ಈಗ ಕ್ರಿಕೆಟ್ ಸ್ಟೇಡಿಯಂ ಇದೆ. ಇವೆರಡು ಎತ್ಕೊಂಡು ದೂರ ಹಾಕ್ಬೇಕು. ಅವ್ರಿಗೆಲ್ಲ ಸರ್ಕಾರ ಜಾಗ ಕೊಟ್ಟಿದ್ದಾರೆ. ಜಾಗ ಕೊಟ್ಟ ಮೇಲೆ ಅದು ಇಲ್ಲೇ ಯಾಕೆ ಮತ್ತೆ ಇಲ್ಲೇ ಗೂಟ ಹೊಡ್ಕೊಂಡು ಹಾಕಿ ಇರ್ಬೇಕು?
ಹೌದು.
ತಕೊಳ್ಳಿ, ಇದು ಉಳಿಸಿ.
ಈ ಮುಖ್ಯಮಂತ್ರಿ ಹೇಳ್ತಾರೆ ಸರ್, ನಾವು ಶಿಫ್ಟ್ ಮಾಡೋ ಬಗ್ಗೆ ಪರಿಶೀಲನೆ ಮಾಡ್ತೀರಿ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ KSCA ಇರುವಂತರೆಲ್ಲ ಕೂಡ ಪ್ರಭಾವಿಗಳಿರುವಂತದ್ದು, ಅದೊಂದು ರೀತಿಯಲ್ಲಿ ಮಾಫಿಯಾ. ಏನು ಮುಖ್ಯಮಂತ್ರಿ ಶಿಫ್ಟ್ ಮಾಡುವಂತ ಸಾಧ್ಯತೆ ಇದೆಯಾ? ಯಾಕಂದ್ರೆ ಅವ್ರು ಹೇಳಿಕೆ ಕೊಟ್ರು, ಸರ್ಕಾರ ಮಾಡುತ್ತಾ?
ಇಲ್ಲ, ನಾವು ಇದು ಡಿಫೆನ್ಸ್ ಲ್ಯಾಂಡ್ ಆಗಿರೋದ್ರಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಪತ್ರ ಬರೀತಾ ಇರೋದು. ಕೇಂದ್ರ ಸರ್ಕಾರ ಇದನ್ನ ಸ್ವಾಧೀನ ಪಡಿಸ್ಕೊಳ್ತಾರೆ ಅನ್ನೋದು ನನ್ನ ನಂಬಿಕೆ ಇದೆ.
ಓಕೆ ಓಕೆ
ಅವರು ಅದು ಅವ್ರು ಪಡಿಸ್ಕೊಳ್ತಾರೆ ಅಂತ ನಂಗೆ ನಂಬಿಕೆ ಇದೆ. ಅವ್ರಿಗೆ ಕೇಂದ್ರ ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀನಿ. ಇಬ್ರಿಗೂ, ಡಿಫೆನ್ಸ್ ಮಿನಿಸ್ಟರ್ಗೂ ಪ್ರಧಾನಮಂತ್ರಿ ಗಮನಕ್ಕೆ ತರ್ತಾ ಇದ್ದೀನಿ. ಆವಾಗ ಇದು ಬಂದು ಡಿಫೆನ್ಸ್ ಲ್ಯಾಂಡ್ ಆಗಿರೋದ್ರಿಂದ ಇದು ಸ್ಟೇಟ್ ಬರಲ್ಲ ಇದು. ಅದಕ್ಕೆ ನಾನು ಗಮನಕ್ಕೆ ತರ್ತಾ ಇದ್ದೀನಿ.
ಸರ್, ಲೆಟರ್ ಅಲ್ಲಿ ಒಂದು ನೀವು ಕೊಟ್ಟಿರುವಂತ ಉದ್ದೇಶ ಬೇರೆ ಇರುವಂತದ್ದು. ಅಂದ್ರೆ ಹಿಂದೆ 1970ಯಲ್ಲಿ, 1970ರಲ್ಲಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಕ್ರಿಕೆಟ್ ಆಡೋ ಸಂಬಂಧಪಟ್ಟಂತ ಒಂದಷ್ಟು ಚಟುವಟಿಕೆ ಕೊಟ್ಟಿರುವಂತದ್ದು. ಆದ್ರೆ ಈಗ ಅದು ಸಂಪೂರ್ಣವಾಗಿ ಬಿಸ್ನೆಸ್ ಆಗಿ ಮಾರ್ಪಾಡು ಆಗಿರುವಂತ ಹಿನ್ನೆಲೆಯಲ್ಲಿ ಅವೆಲ್ಲವೂ ಕೂಡ ಉಲ್ಲೇಖಿಸಿ ಬರೀತೀರಾ ನೀವು? ಆ ಪತ್ರದಲ್ಲಿ ಪರ್ಟಿಕ್ಯುಲರ್ ಏನಂತ ನೀವು ಮೆನ್ಷನ್ ಮಾಡ್ತೀರಾ ಸರ್? ಒಂದು ಆರ್ಮಿ ಲ್ಯಾಂಡ್ ಅದು.
ಇಲ್ಲ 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 ಇಲ್ಲ, ಯಾವಾಗ ಉದ್ದೇಶ ಕೊಟ್ಟಿರೋದೇ ನಾವು ಬರೋದು, ನಾವು ಕ್ರಿಕೆಟ್ಗೋಸ್ಕರ ಕೊಟ್ಟಿರೋದಷ್ಟೇ ಬರಿಬೇಕು. ಅದು ಬಿಟ್ಟು ಇಲ್ಲಿ ಏನು ಅವಾಗ ಹೆಂಗಿತ್ತು, ಈಗ ಏನೋ ನಡೀತಾ ಐತೆ ಒಳಗಡೆ ಎಲ್ಲ ಮಾಫಿಯಾಗಳು, ಡೀಲಿಂಗ್ಸ್ಗಳು, ಮತ್ತೆ ಮೋಜಿ ಮಸ್ತಿಗಳು, ಅಲ್ಲಿ ನಡಿಬಾರ್ದೆಲ್ಲ ನಡೀತಾರದೆಲ್ಲ ಮೆನ್ಷನ್ ಮಾಡ್ಬೇಕು. ಇದರಿಂದ ಆ ಒಂದು ಕಾರಣ ಕೊಟ್ಟೆ ಅದು ತೆಗೆದು ಇಲ್ಲಿಂದ ಹೋಗ್ಬೇಕು. ಹಿಂದೆ ಬಾಂಬ್ ಬ್ಲಾಸ್ಟ್ ಆಗಿರೋದು ಸೆಂಟ್ರಲ್ಲಿ, ಇವಾಗ ಇಲ್ಲಿ ಇವಾಗ 11 ಜನ ಸತ್ತಿರೋದು, ಮುಂದೆ ಇಲ್ಲಿ ಇರ್ತಕ್ಕಂಥ ಇಲ್ಲಿ ವಿಧಾನಸೌಧ ಇದೆ, ಇಲ್ಲಿ ಹೈಕೋರ್ಟ್ ಇದೆ, ಇಲ್ಲಿ ಸುತ್ತಮುತ್ತ ಎಲ್ಲ ಸರ್ಕಾರಿ ಕಚೇರಿಗಳಿದಾವೆ. ನಾಳೆ ದಿವಸ ಇವಾಗ ಆಗಿರೋದು ಇವಾಗ 2-2.5 ಲಕ್ಷ ಜನ ಸೇರ್ದ ಆವಾಗ ಹೆಚ್ಚು ಕಮ್ಮಿ ಇನ್ನೇನು ನೆಕ್ಸ್ಟ್ ಆ ಮುಂದೆ ಏನಾಗುತ್ತೋ ಅಂತ ಒಂದು ಭಯ ಆಗುತ್ತೆ. ಆ ಮುಂದೆ ಆಗೋದ್ನ ಅನಾಹುತನ ಈಗ್ಲೇ ತಡಿಬೇಕಂತ ನಾನು ಈಗ ಮಾಡ್ತಾ ಇರೋದು.
ಸರ್, ನೀವು ಬೌರಿಂಗ್ ಆಸ್ಪತ್ರೆಗೆ ಹೋಗಿದ್ರೆ, ಗಾಯಾಳುಗಳು ಮೀಟ್ ಮಾಡಿದ್ರೆ, ಭೇಟಿ ಮಾಡಿದ್ರಿ, ಏನ್ ಸರ್ ಅಲ್ಲಿ ಪರಿಸ್ಥಿತಿ ಹೆಂಗಿತ್ತು?
ಹೌದೌದು, ಭೇಟಿ ಮಾಡಿದೆ.
ನೀವು ಭೇಟಿ ಮಾಡಿದಾಗ ಏನ್ ಸರ್?
ಅವ್ರ ಪಾಪ ಅವರು UPSC exam ಬರಿತಾ ಇದೀನಿ ಸರ್, ತಗೊಂಡಿದ್ದೀನಿ, ಎಕ್ಸಾಮ್ ತಗೋಬೇಕು, ಅದಕ್ಕೆ ನಾನು ತಗೊಂಡಿದ್ದೀನಿ. ನನಗೆ ಈ ತರ ನನಗೆ ನನ್ನ ಮಕನ ಇದು ಬ್ಲರ್ ಮಾಡಿ ಸರ್, ನಮ್ಗೆ ಇದಾಗುತ್ತೆ ಅಂತ ಪಾಪ ಪಾಪ ಅವರು ಪಾಪ ಎಲ್ಲಿಂದ ಹಾಸನದಿಂದ ಬಂದವ್ರು ಪಾಪ.
ಹಾ ಹಾ
ಅವ್ರು ಅಲ್ಲಿಂದ ಬಂದು 5 ದಿವಸ ಆಗೈತೆ ಅಡ್ಮಿಟ್ ಆಗಿ.
ಹಾ
ಅವ್ರ ಪಾಪ ಎಲ್ಲ ಯಂಗ್ಸ್ಟರ್, ಚಿಕ್ಕ ಹುಡುಗರು.
ಹಾ ಹಾ
ಅವ್ರು ಅಲ್ಲಿಂದ ಬಂದು ನೋವು ತಿನ್ಕೊಂಡು ಬೋರಿಂಗ್ ಹಾಸ್ಪಿಟಲ್ ಅಡ್ಮಿಟ್ ಹಾಕೊಂಡಿದ್ದಾರೆ ಪಾಪ. ಅಂತವ್ರಿಗೆ ಬಹಳ ಬೇಗ ಇದಾಗಿ ವಾಸಿ ಆಗ್ಲಿ. ಜೊತೆಗೆ ಇನ್ನೊಬ್ರು ಗೌರ್ಮೆಂಟ್ ಕಾಲೇಜಲ್ಲಿ ಇದು KR Puram ಅಲ್ಲಿ, ಈ ಬೆಂಗಳೂರು KR Puram government ಕಾಲೇಜಲ್ಲಿ ಓದ್ತಾ ಇದ್ದಾರೆ ಹುಡುಗರು.
ಹಾ
ಇಬ್ರಿಗೂ ಅಲ್ಲಿ ಆಗಿರೋದು ಅಲ್ಲಿ ಆರ್ಥೋಪೆಡಿಕ್ ಹಾಗೆ ಕಾಲು ಎಲ್ಲ ಮುರಿದು ಅಲ್ಲಿ ಇದ್ದಾರೆ ಅವರು. ಅವರು ಹಾಸ್ಪಿಟಲ್ ಬೇಗ ಗುಣ ಆಗ್ಲಿ.
ಹಾ
ಅದಕ್ಕೆ ಅವ್ರ ಹತ್ರನ ತಗೊಂಡು ಅವ್ರಿಗೂ ನೋವಾಯ್ತು. ಇನ್ ಮುಂದೆ ನಮ್ಗಾಗಿದ್ದು ಬೇರೆಯವ್ರಿಗೆ ಆಗ್ಬಾರ್ದು ಅಂತ ಅವರೇ ಹೇಳ್ತಾರೆ. ನಾವಿನ್ನ ಇಂತ ಇದು ಸೆಕ್ಯೂರಿಟಿ ಸರ್ಕಾರ ಸರಿಯಾಗಿ ಸೆಕ್ಯೂರಿಟಿ ಕೊಟ್ಟಿಲ್ಲ, ಮತ್ತೆ ಇದು ಈ chinnaswamy stadium ಅವರು ಯಾರು ಸರಿಯಾಗಿ ಆರ್ಗನೈಸ್ ಮಾಡಿಲ್ಲ, ಅದು ಅವರಿಂದ ನಮಗೆ ಈ ತರ ಆಗಿದೆ, ಡ್ಯಾಮೇಜ್ ಆಗಿದೆ ಅಂತ ಅವ್ರ ಬಾಯಲ್ಲೇ ಬಂತು.
ಹೌದು.
ಸರ್, ಇದು ಬಿಬಿಎಂಪಿಗೆ ಇನ್ನು ಕೊಡ್ಬೇಕಾದಂತ ತೆರಿಗೆಯನ್ನು ಕೂಡ ಬಾಕಿ ಉಳಿಸ್ಕೊಂಡಿದ್ದಾರೆ ಕೋಟಿಗಟ್ಲೆ. ಅದು ಕೂಡ ಗಮನಕ್ಕೆ ಬಂದಿರ್ಬೋದು.
10 ಕೋಟಿ, 10 ಕೋಟಿ, 10 ಕೋಟಿ, 10 ಕೋಟಿ, 10 ಕೋಟಿ ಬಿಬಿಎಂಪಿ ಕೊಡ್ಬೇಕಾದ್ರೆ ಇವ್ರಿಗೇನ್ರಿ ಕಡಿಮೆ ಇದೆ?
10 ಕೋಟಿ. ಹೌದು.
ನೂರಾರು ಕೋಟಿ ಬೆಟ್ಟಿಂಗ್ಸ್ ಕಟ್ತಾರೆ, ಸಾವಿರಾರು ಕೋಟಿಗಳು ಬೆಟ್ಟಿಂಗ್ಸ್ ಕಟ್ತಾರೆ. ಅಷ್ಟು ಬೆಟ್ಟಿಂಗ್ಸ್ ಕಟ್ಟೋರ್ಗೆ ಇವ್ರಿಗೆ 10 ಕೋಟಿ ಯಾವ್ದ್ರಿ ಸರ್ಕಾರಕ್ಕೆ ಹೋಗುತ್ತೆ? ಸರ್ಕಾರ ಯಾರ್ದು? ನಮ್ದೇ ಅಲ್ವೇನ್ರಿ? ಆ ಸರ್ಕಾರ ಕಟ್ಟೋ ದುಡ್ಡು ಕಟ್ಟಿಲ್ಲ ಅಂದ್ರೆ ಏನು? ಎಲ್ಲ ತಿಮಿಂಗ್ಲಗಳು ಅಲ್ಲಿ ಇರ್ತಾರೆ, ಎಲ್ಲ ಯಾಕೆ ಕಟ್ತೀವಿ ಬಿಡು ಅಂತ ಹೇಳಿ ಇರ್ತಾರೆ. ಬಿಬಿಎಂಪಿ ಅಲ್ಲೇ ಇರ್ತಾರೆ, ಅವ್ರಿಗೆ ಮೆಂಬರ್ಶಿಪ್ ಕೊಟ್ಬಿಟ್ಟು ಮುಗ್ದೋಯ್ತು.
ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳೇ, ದೊಡ್ಡ ದೊಡ್ಡ ರಾಜಕಾರಣಿಗಳ ಜೊತೆಯಲ್ಲಿದ್ದಾರೆ.
ಅಲ್ಲೇ ಇರ್ತಾರೆ, ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು ಇರ್ತಾರೆ. ಹೋಗ್ಲಿ ಬಿಡು ನೋಡ, ಅವ್ರಿಗೆ ಬಿಡು ಒಂದ್ ಮಾತು, ಅದಕ್ಕೇನು ನೋಟಿಸ್ ಕಸ್ಬಿಡಪ್ಪ ಅಂದ ಮುಗ್ದೋಯ್ತು. ಹಂಗೆ ಅದು ಹಂಗೆ ಇರ್ತವೆ. ಬಿಬಿಎಂಪಿ ದೊಡ್ಡ ಅದೊಂದು ಬಿಬಿಎಂಪಿ ಅನ್ನೋದು ಒಂದು ಮಾಫಿಯಾ ಅಲ್ಲಿ. ಅದು ಬಿಬಿಎಂಪಿ ಅಲ್ಲ, ಅದು ಹಿಂದೆ ಹೈಕೋರ್ಟ್ ಅವರು ಬಿಬಿಎಂಪಿ ಅಂದ್ರೆ ಅದು ಹಂಗೆ ಉಗಿತಾ ಇದ್ರು. ನಾನು ಕೂಡ ಬಿಬಿಎಂಪಿಗೆ ಎಷ್ಟು ಕೇಸ್ ಹಾಕಿದೀನಿ. ತಿಮಿಂಗ್ಲು ಎಷ್ಟು ಮಾನ ಮರ್ಯಾದೆ ಇಲ್ಲ ಅವರಿಗೆ, ನಾಚಿಕೆ ಇಲ್ಲ. ಅಲ್ಲಿರೋ ಅಧಿಕಾರಿಗಳನ್ನ ಎತ್ಕೊಂಡು ಜೈಲಿಗೆ ಹಾಕ್ಬೇಕು. ಜೈಲಿಗೆ ಹಾಕಿದ್ರನ್ನ ಅವಾಗ ಅವ್ರಿಗೆ
ಇಷ್ಟೆಲ್ಲ ಆಯ್ತಲ್ಲ ಸರ್, ಕೇಸ್ ಇಷ್ಟೆಲ್ಲ ಆಯ್ತಲ್ಲ, ಕೇಸ್ ಇಂದ ಇಲ್ಲಿವರೆಗೂ ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸಿಲ್ಲ, ಒಬ್ರು ಕೂಡ ಮುಂದೆ ಬಂದಿಲ್ಲ, ಎಲ್ಲ ತಪ್ಸ್ಕೊಂಡು ಹೋಗಿರುವಂತದ್ದು.
ಅದೇ ಅವ್ರು ಮಾಡಿದ ತಪ್ಪು ಅಂತ ಅವ್ರಿಗೆ ಅರಿವಾಯ್ತಲ್ಲ. ಅವ್ರು ಏನಾರ ಅವ್ರು ಒಳ್ಳೇದ್ ಮಾಡಿದ್ರೆ ಅವ್ರು ನಿಂತ್ಕೊಂಡು ಫೇಸ್ ಮಾಡ್ತಾ ಇದ್ರು.
ಹೌದು.
ಅವ್ರು ಮಾಡಿರೋ ತಪ್ಪು ಅಂತ ಅವ್ರಿಗೆ ಅರಿವಾದ್ಮೇಲೆ ಅವ್ರೆಲ್ಲಿ ಬರ್ತಾರೆ ಮುಂದೆ?
ಓಕೆ.
ಇವಾಗ ಅದಕ್ಕೆ ನಮ್ಮ ಹೈಕೋರ್ಟ್ ಸುಮೋಟೋ ಕೇಸ್ ತಗೊಂಡಿದ್ದು ಬಹಳ ಒಳ್ಳೆ ಕೆಲಸ ಮಾಡಿದ್ರು.
ಹೌದು.
ಮುಂದೆ ನಮ್ಮ ನಿವೃತ್ತ ನ್ಯಾಯಾಧೀಶರು ಇದ್ದಾರ, ಜಾನ್ ಮೈಕಲ್ ಡಿಕೋನ ಅವರು ಸರಿಯಾಗಿ ಇವ್ರಿಗೆ ಪಾಠ ಕಲಿಸ್ತಾರೆ.
ಓಕೆ.
ಇವ್ರಿಗೆ ಅದಂತೂ 100%.
ಸರಿ ಸರಿ, ಈಗ
ಅದ್ರ ಮುಂದೆ ನಾನು ಮುಂದೆ ಅಲ್ಲಿನೂ ಕೂಡ ಅಪೇರ್ ಆಗ್ತೇನೆ. ಅಲ್ಲಿಗೂ ಅವ್ರಿಗೂ ನಾನು ಒಂದು ಲೆಟರ್ ಕೊಡ್ತೀನಿ, ಇವ್ರು ಏನ್ ಮಾಡಿರೋದಂತ. ಅಲ್ಲಿಗೂ ನಾನು ಅವ್ರ ಮುಂದೆನೂ ಒಂದ್ ಲೆಟರ್ ಕೊಡ್ತೀನಿ chinnaswamy stadium ಬಗ್ಗೆ.
ಓಕೆ, ಅವ್ರ ಮುಂದೆ ಇದು ಕೊಡ್ತೀರಾ ಸರ್? ಅದು ಅಂದ್ರೆ ಇವು ನಿವೃತ್ತ ನ್ಯಾಯಮೂರ್ತಿಗಳು ಜಾನ್ ಮೈಕಲ್ ಅವ್ರ ಮುಂದೆ ಕೂಡ.
ಅದೌದೌದು, ಅವ್ರಿಗೆ ಹೇಳ್ತಾರ,
ಓಕೆ, ಅಂದ್ರೆ ಇದು ಆರ್ಮಿ ಲ್ಯಾಂಡ್ ಅಂತ ಕೂಡ, ಆರ್ಮಿ ಲ್ಯಾಂಡ್ ಅಂತ ಇದು ಇದೆ ಅಂತ ಅದು ಕೂಡ ನೀವು ಮನವಿ ಕೊಡ್ತೀರಾ ಸರ್ ಅದು?
ಅವ್ರಿಗೆ. ಅಲ್ಲಲ್ಲ, ಅವ್ರಿಗೆ ಅದು ಆರ್ಮಿ ಅದು ಅವ್ರಿಗೆ ಹೇಳಲ್ಲ, ಇದು ಬಂದು ಡ್ಯಾಮೇಜ್ ಆಗಿರೋದು ನಾ ಹೇಳ್ತಾ ಇರೋದು.
ಓಕೆ ಸರ್, ಈಗ
ನಮಗೆ ಅಲ್ಲಿ ಕಬ್ಬನ್
ನೀವು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರಿತಾ ಇದ್ದೀರಾ, ನಾಳೆ ಪತ್ರ ಬರಿತೀರಾ. ಸೊ ಅದಾದ ಮೇಲೆ ಅವ್ರ ಉತ್ತರ ನೋಡ್ಕೊಂಡು ಮುಂದೆ ನಿಮ್ಮದು ಏನಿರುತ್ತೆ ಸರ್, ಮುಂದಿನ ಹೋರಾಟ ಅಥವಾ ಮುಂದಿನ ಒಂದು ನಿರ್ಧಾರಗಳು?
ಹೌದು, ನೋಡುವ, ಉತ್ತರ ಬರುತ್ತೆ. ಬಂದಾದ್ಮೇಲೆ ಅದು ಆಮೇಲೆ ಇವಾಗ್ಲೇ ಎಲ್ಲ ಈಗ ಆಲೋಚನೆ ಮಾಡೋದ್ ಬೇಡ. ಉತ್ತರ ಬರುತ್ತೆ, ಬಂದ್ಮೇಲೆ ಅದು ಹೇಳ್ತೀವಿ. ಬರ್ದೇ ಇದ್ರೆ ಬೇರೆ ರೀತಿ ನಾವು ಮಾಡೋದು.
Okay sir, ನಿಮ್ ಜೊತೆ ನೀವು ಒಬ್ಬರೇ ಇದ್ದೀರಾ ಅಥವಾ ಬೇರೆ ಬೇರೆ ಸಂಘಗಳು ಅಥವಾ ಬೇರೆ ಬೇರೆ ಒಂದು ಹೋರಾಟಗಾರರೆಲ್ಲ ಇದ್ದಾರಾ ಸರ್?
Thank you.
ಇಲ್ಲ, ನಾನು ನಮ್ಮ ಒಂದು ವಾಕರ್ಸ್ ಅಸೋಸಿಯೇಷನ್ ಇಂದ ನಾವು ಮಾಡ್ತಾ ಇದ್ದೀನಿ, ಅಡ್ವೊಕೇಟ್ ಆಗಿ ಮಾಡ್ತಾ ಇದ್ದೀನಿ. ಮುಂದೆ ಎಲ್ಲ ಹೋರಾಟಗಾರರೆಲ್ಲ ಇದ್ದಾರಪ್ಪ, ಇನ್ನ ಸುಮಾರು ಜನ ಹೋರಾಟಗಾರೆಲ್ಲ ಬರ್ತಾರೆ, ಬಂದೇ ಬರ್ತಾರೆ, 100% ಬರ್ತಾರೆ, ಅವರೆಲ್ಲ ಬರ್ತಾರೆ.
ಯಾಕೆ
ಆಲ್ರೆಡಿ ಫೋನ್ ಮಾಡ್ತಾ ಇದ್ದಾರೆ, ನಾವು ಸೇರ್ಕೊಳ್ತೀವಿ ಸರ್, ನಿಮ್ಮೊಟ್ಟಿಗೆ ನಾವಿರ್ತೀವಿ ಅಂತ ಹೇಳಿ ಹೇಳ್ತಾ ಇದಾರೆ. ನೋಡುವ ನಮ್ಮ ಫಸ್ಟ್.
ಯಾಕೆ ಪ್ರಶ್ನೆ ಸರ್ ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಯಾಕಂದ್ರೆ ಈ ಚಿನ್ನಸ್ವಾಮಿ ಇಲ್ಲಿ ಈ ದುರಂತ ಆದ ಬಳಿಕ ಒಂದು ಕ್ರಿಕೆಟ್ ಅಭಿಮಾನಿಗಳು ಅವರ ಹೇಳಿಕೆ ಕೊಡುವಂತದ್ದು ಅದು ಬೇರೆ, ಅದು ಉಳಿದಂತ ರೀತಿಯಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಇಲ್ಲಿ ಕೋಟಿಗಟ್ಟಲೆ ವ್ಯವಹಾರ ಮಾಡುವಂತವ್ರು ಒಂದ್ ಸೆಕ್ಯೂರಿಟಿ ಕೊಡಕ್ಕಾಗ್ಲಿಲ್ಲ, ಅಷ್ಟೆಲ್ಲ ಇನ್ಸಿಡೆಂಟ್ ಆದ್ರೂ ಒಂದು ಆಂಬುಲೆನ್ಸ್ ಇಟ್ಟಿರ್ಲಿಲ್ಲ, ಈ ರೀತಿ ಅವ್ಯವಸ್ಥೆ ಮಾಡಿದರೆ ಇಂಥ chinnaswamy stadium ಬೇಕಾ ನಮಗೆ? ಇದೊಂದು ಬೆಟ್ಟಿಂಗ್ ನಡೆಯುವಂತ ದಂಧೆ ಆಗಿರುವಂತದ್ದು, ಇದು ಬೇಕಾ ಅನ್ನೋದು ಪ್ರಶ್ನೆ ಎತ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳಿರುವಂತದ್ದು, ನಿಮ್ ಹೋರಾಟಕ್ಕೆ ಸುಮಾರು ಜನ ಪಾಲ್ಗೊಳ್ಬೋದು, ಕೈ ಜೋಡಿಸ್ಬೋದು ಅಲ್ವಾ ಅಂತ.
ಹೌದೌದೌದೌದೌದು, ಸುಮಾರು ಜನ ಎಲ್ಲ ಕೈ ಜೋಡಿಸಿ ಎಲ್ಲಾರು ಎಲ್ಲ ಹೇಳ್ತಾ ಇರೋದು ಮಾಡ್ತಾರ, ಒಳ್ಳೆ ಕೆಲಸ ಸರ್ ಅದು. ಇದು ನಮಗೆ ಗೊತ್ತಿಲ್ಲ, chinnaswamy stadium ಸರ್ಕಾರದ ಅನ್ಕೊಂಡಿದ್ದು, ಅದು ಆರ್ಮಿ ಲ್ಯಾಂಡ್ ಅಂತ ಗೊತ್ತೇ ಇರಲಿಲ್ಲ. ಇವಾಗ ನೀವ್ ಹೇಳಿದ್ಮೇಲೆ ಅದು ಆರ್ಮಿ ಲ್ಯಾಂಡ್, ಕೆಲವು ಆರ್ಮಿ ಆಫೀಸರ್ಸ್ ಗಳೆಲ್ಲ ಅವ್ರಿಗೆ ಅವ್ರ ಹತ್ರ ಎಲ್ಲ ಮಾತಾಡಿದ್ದಾರೆ.
ಮಾತಾಡಿದ್ರೆ ಓಕೆ.
ಓಕೆ
ಉಮೇಶ್ ಸರ್, ತುಂಬಾ ಧನ್ಯವಾದ ಸರ್, ನಿಮ್ಮ ಈ ಒಂದು ಒಳ್ಳೆ ಕಾರ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಅದು ನಿಮಗೆ ಸರ್ಕಾರಿ ಜಾಗ ಆಗಿದ್ರು ಕೂಡ, ರಾಜ್ಯ ಸರ್ಕಾರಿ ಜಾಗ ಒಂದ್ ವೇಳೆ ಆಗಿದ್ರು ಕೂಡ, ಆದ್ರೆ ಈ ತರದ ಉದ್ದೇಶಕ್ಕೆ ಅವರು ಕೋಟಿಗಟ್ಟಲೆ ವ್ಯವಹಾರ ಮಾಡ್ಕೊಂಡು ಅವರು ಮೋಜು ಮಸ್ತಿಗೋಸ್ಕರ ಈ ರೀತಿ ಮಾಡ್ಕೊಂಡು ಕ್ರಿಕೆಟ್ ಹೆಸರಲ್ಲಿ ಈಗ 11 ಜನ ಸಾವನ್ನಪ್ಪಿರೋದು, ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಅವರೇ ಕೂಡ ಹೊಣೆ ಆಗ್ಬೇಕು. ಈಗ ಅದರ ಜೊತೆಗೆ ನೀವು ಎತ್ತಿರುವಂತ ಪ್ರಶ್ನೆ, ನೀವು ನೀವು ಮನವಿ ಕೊಡ್ತಾ ಇರುವಂತದ್ದು, ಎಲ್ಲರೂ ಕೂಡ ಒಂದ್ ರೀತಿಯ ಪ್ರಶಂಸೆ ವ್ಯಕ್ತಪಡಿಸ್ತಾ ಇರುವಂತದ್ದು. ತುಂಬಾ ಧನ್ಯವಾದ ಸರ್, ನಮ್ ಜೊತೆ ಫೆಡರಲ್ ಕನ್ನಡ ಜೊತೆ ಮಾತಾಡಿದಕ್ಕೆ.
ಅದು ನೀವು ನಿಮ್ಮಂತ ಮೀಡಿಯಾದವರು ಎತ್ತು ತೋರಿಸ್ಬೇಕು, ನಾವು ಹೋರಾಟ ಮಾಡ್ತೀವಿ, ನೀವು ನಿಮ್ಮ ಮೀಡಿಯಾದವರು ಕೂಡ ಅದಕ್ಕೆ ನೀವು ಅದಕ್ಕೆಲ್ಲ ನೀವು ಕೂಡ ಸಪೋರ್ಟ್ ಮಾಡಿ ಅದ್ ನಮ್ಮ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಖಂಡಿತವಾಗ್ಲಿ ಸರ್, ಸಾರ್ವಜನಿಕರ ಹಿತದೃಷ್ಟಿಯಿಂದ ಅವರ ಅನುಕೂಲಕ್ಕಾಗಿ ಯಾವಾಗಲೂ ಕೂಡ ಫೆಡರಲ್ ಕರ್ನಾಟಕ ಇದ್ದೇ ಇರುತ್ತೆ sir.
Oh, thank you, thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube page ಅನ್ನು ಸಬ್ಸ್ಕ್ರೈಬ್ ಮಾಡಿ.